ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಭಾಗ ಎರಡು ಗಣಿತ ಎರಡು ಸಾವಿರದ ಎಂಟಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ ಇಪ್ಪತ್ತು ಲೆಕ್ಕಗಳು ಉತ್ತರ ಹಾಗೂ ವಿವರಣೆ ಭಾಗ ಒಂದು. ಪ್ರಶ್ನೆ ಸಂಖ್ಯೆ ಇಪ್ಪತ್ತು. ಮೂರು ಸೆಂಟಿಮೀಟರ್ ಉದ್ದದ ಗಟ್ಟಿ ಘನಾಕೃತಿಯೊಂದನ್ನು ಮಾಡಲು ಒಂದು ಸೆಂಟಿಮೀಟರ್ ಉದ್ದದ ಎಷ್ಟು ಘನಗಳು ಬೇಕು? ಉತ್ತರ ಎ ಮೂರು, ಉತ್ತರ ಬಿ ಒಂಬತ್ತು, ಉತ್ತರ ಸಿ ಇಪ್ಪತ್ತೇಳು, ಉತ್ತರ ಡಿ ಇನ್ನೂರ ನಲವತ್ತ್ಮೂರು. ಅಂದರೆ ಇಲ್ಲಿ ಮೂರು ಸೆಂಟಿಮೀಟರ್ ಉದ್ದದ ಗಟ್ಟಿ ಘನಾಕೃತಿಯೊಂದನ್ನು ಮಾಡಬೇಕು, ಆಯಿತಾ? ಉದ್ದ ಅಲ್ಲಿಗೆ ಮೂರು ಸೆಂಟಿಮೀಟ್ರ್ ಆಯಿತು. ಸೊ ಒಂದು ಸೆಂಟಿಮೀಟರ್ ಉದ್ದದ ಎಷ್ಟು ಘನಗಳು ಬೇಕು ಅಂತ ಕೇಳಿದ್ದಾರೆ. ಅಂದರೆ ಮೂರು ಸೆಂಟಿಮೀಟ್ರದ್ದು ಉದ್ದದ್ದು ಗಟ್ಟಿ ಘನಾಕೃತಿಯೊಂದನ್ನು ಮಾಡಬೇಕು. ಒಂದು ಸೆಂಟಿಮೀಟರ್ ಉದ್ದದ ಎಷ್ಟು ಘನಗಳು ಬೇಕಾಗ್ತದೆ ಅಂತ ಕೇಳಿದ್ದಾರೆ. ಗೊತ್ತಾಯ್ತಲ್ಲ? ಇಲ್ಲಿ ಉತ್ತರ ಎ, ಉತ್ತರ ಬಿ, ಉತ್ತರ ಸಿ, ಉತ್ತರ ಡಿ ಕೊಟ್ಟಿದ್ದಾರೆ. ಅದರಲ್ಲಿ ಸರಿಯಾದ ಉತ್ತರನ ಕಂಡುಹಿಡಿಬೇಕು. ಸೊ ಸರಿಯಾದ ಉತ್ತರ ಯಾವುದು ಅಂದರೆ ಸಿ ಇಪ್ಪತ್ತೇಳು. ಏಕೆಂದರೆ ಘನಫಲ ಘನಫಲದ ಸೂತ್ರ ಏನು ಅಂದರೆ ಉದ್ದ ಇಂಟು ಅಗಲ ಇಂಟು ಎತ್ತರ. ಇಲ್ಲಿ ಏನು ಕೇಳಿದ್ದಾರೆ ಅಂದರೆ ಮೂರು ಸೆಂಟಿಮೀಟರ್ ಉದ್ದದ ಗಟ್ಟಿ ಘನಾಕೃತಿ ಅಂತ ಹೇಳಿದ್ದಾರೆ. ಅರ್ಥ ಆಯ್ತಲ್ಲ? ಮಾಡಲು ಒಂದು ಸೆಂಟಿಮೀಟರ್ ಉದ್ದದ ಎಷ್ಟು ಘನಗಳು ಬೇಕು ಅಂತ ಕೇಳಿರೋದು. ಅಲ್ಲಿಗೆ ಏನಾಗ್ತದೆ ಅಂದರೆ ಇಲ್ಲಿ ಏನು ಮಾಡಬೇಕಂದ್ರೆ ಘನ ಘನಫಲ ಅಲ್ವಾ? ಸೊ ಘನಫಲ ಘನಫಲ ಫಲ ಘನಫಲ ಈಕ್ವಲ್ ಟು ಉದ್ದ ಇಂಟು ಅಗಲ ಇಂಟು ಎತ್ತರ. ಇದು ಮೂರು ಸೆಂಟಿಮೀಟ್ರದ್ದು ಕೊಟ್ಟಿದ್ದಾರೆ. ಈಗ ಒಂದು ಸೆಂಟಿಮೀಟ್ರ್ ಅಂದರೆ ಉದ್ದ ಒಂದು ಸೆಂಟಿಮೀಟರು, ಅಗಲ ಒಂದು ಸೆಂಟಿಮೀಟರು ಆ್ಯಂಡ್ ಎತ್ತರ ಒಂದು centimetre. So centimetre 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 ಎಷ್ಟಾಯಿತು? ಒನ್ ಒನ್ಸ್ಲ ಒನ್, ಒನ್ ಒನ್ಸ್ಲ one. So one centimetre into centimetre is centimetre square ಅಥವಾ square of the centimetre. Square of the centimetre into centimetre is ಏನಾಗ್ತದೆ?
ಕ್ಯೂಬಿಕ್ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಕ್ಯೂಬ್ ಆಗುತ್ತೆ. ಗೊತ್ತಾಯ್ತಲ್ಲ? So centimetre cube or cubic centimetre ಅಂತ ಹೇಳ್ಬೋದು. ಇದು ಒನ್ ಸೆಂಟಿಮೀಟ್ರದು. ಅದೇ ಥರನೇ ಈಗ ಮೂರು ಸೆಂಟಿಮೀಟ್ರ್ ಹಾಕ್ಕೊಳ್ಳೋಣ. ಘನಫಲದು ಮೂರು ಸೆಂಟಿಮೀಟ್ರದು, ಉದ್ದನೂ ಮೂರು ಸೆಂಟಿಮೀಟರು, ಅರ್ಥ ಆಯ್ತಲ್ಲ? ಅಗಲನೂ ಮೂರು ಸೆಂಟಿಮೀಟರೇ, ಎತ್ತರನೂ ಕೂಡ ಮೂರು ಸೆಂಟಿಮೀಟರೇ. ಸೊ ಅಲ್ಲಿಗೆ ಇದೆಷ್ಟಾಗುತ್ತೆ? ಮೂರು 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 ಮೂರಲಿ ಒಂಬತ್ತು, ಒಂಬತ್ತು ಮೂರಲಿ ಇಪ್ಪತ್ತೇಳು. Centimetre centimetre is square of the centimetre. Square of the centimetre into centimetre is cubic centimetre ಅಥವಾ ಸೆಂಟಿಮೀಟರ್ ಕ್ಯೂಬ್. ಸೊ ಅಲ್ಲಿಗೆ answer, so correct answer is C, twenty ಇಪ್ಪತ್ತೇಳು. Okay, thank you so much.